ಧೂಪೋಯಂ ಪ್ರತಿರಕ್ಷತಾಂ. ಧೂಪಮಾಗ್ರಾಪಯಾಮಿ. ವನಸ್ಪತಿರ್ಸೋತ್ತಮ್ಯ ರೂಪಾಭ್ಯಾಂ ದದೋದ್ಯಮಃ ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿರಕ್ಷ್ಯತಾಂ. ಧೂಪಂ ಸಮರ್ಪಯಾಮಿ. ಧೂಪಾಂತರ ಮಧ್ಯೆ ದೀಪಂ ಶ್ರಾವಯಾಮಿ. ನೈವೇದ್ಯಂ ವಿಶ್ವಾಮಿತ್ರರ್ಷೀಂ ಸವಿತಾ ದೇವತಾ ಗಾಯತ್ರಿ ಛಂದಾಹಂ ಭೂರ್ಭುವಃ ಸ್ವಃ ಇತಿ ಗಂಗಾದಿ ಸಕಲ ತೀರ್ಥಮಾವಾಹಯಾಮಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಜಗದ್ಧಾತ್ರೇ ನಮಃ, ಜಗದ್ನಂದಿಕೆ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಅಲ್ಲಿ ನೋಡಮ್ಮ ದೇವ್ರನ್ನ. ಹಾ, ನಾಮ್ ನಾಮ್ ಮಾಡ್ಕೊಂಬಿಡಿ, ನಾಮ್ ನಾಮ್ ಮಾಡ್ಕೊಳ್ಳಿ.
ನೀವು ಆರತಿ ತಗೊಳ್ಳಿಮ್ಮ.
ಆರತಿ ತೊಂಬಿಡಿ, ಆರತಿ ತೊಂಬಿಡಿ.
ಗೋವಿಂದ ಗೋವಿಂದ, ಹರ ನಮಃ ಪಾರ್ವತಿ ಪದೇ, ಹರ ನಮಃ ಪಾರ್ವತಿ ಪದೇ, ಹರ ನಮಃ ಪಾರ್ವತಿ ಪದೇ. ಅಕ್ಷತೈಂ ಸದಾ ಪೂಜಾಂ ಸಮರ್ಪಯಾಮಿ. ಅಕ್ಷತಾಂತರ ಮಧ್ಯೆ ಪುಷ್ಪೈಃ ಪೂಜಾಮಿ. ಪುನಃ ಪೂಜಾಂ ಕರಿಷ್ಯೆ. ಛತ್ರಂ ಧಾರಯಾಮಿ, ತಾಮ್ರಂ ನಿವೇದಯಾಮಿ, ನೃತ್ಯಂ ಸಮರ್ಪಯಾಮಿ, ಆಂದೋಳಿಕಾಂ ಸಮರ್ಪಯಾಮಿ, ಅಶ್ವಾರೂಢ ಸಮರ್ಪಯಾಮಿ, ಧ್ವಜಾರೋಹಣ ಸಮರ್ಪಯಾಮಿ, ಸಮಸ್ತ ರಾಜೋಪಚಾರ ದೈವೋಪಚಾರ ಶಕ್ತ್ಯೋಪಚಾರ ಭಕ್ತ್ಯೋಪಚಾರ ಪೂಜಾಂ
ಹೂವು ಬಿಡಿವ ಬಿಡಿವ.
ಭಕ್ತ್ಯೋಪಚಾರ ಪೂಜಾಂ ಸಮರ್ಪಯಾಮಿ. ಅಂಬಾಯ ನಮಃ. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. ಲಲಿತಾ ಮಹಾತ್ರಿಪುರ ಸುಂದರಿ ದೇವತಾಭ್ಯೋ ನಮಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಹಾಕ್ಬಿಡಿ, ಇಲ್ಲ ಹಾಕ್ಬಿಡಮ್ಮ, ಹಾಕ್ಬಿಡ.
ಇಲ್ಲಾಕಮ್ಮ.
ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ.
ಎಲ್ಲರೂ ಹತ್ತಿರದಿಂದ ದರ್ಶನ ಮಾಡ್ಕೊಳ್ಳಿ. ಪ್ರಯಾಗರಾಜ್ಗಂತೂ ಹೋಗ್ಲಿಕ್ಕಾಗಿಲ್ಲ. ಸೆಂಟರ್ ಸ್ವಲ್ಪ ಜಾಗ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ಇರೋರೆಲ್ಲ ಸ್ವಲ್ಪ ಸ್ಥಳ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ಇರೋ ಸ್ವಲ್ಪ ಸ್ಥಳ ಮಾಡ್ಕೊಳ್ಳಿ.
ದರ್ಶನ ಮಾಡಿಕೊಳ್ಳಿ. ಓಂ ನಮಃ ಶಿವಾಯ ಹೇಳಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಹರ ಹರ ಗಂಗೆ, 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 ಜಯ ಜಯ ಗಂಗೆ, ಜಯ ಜಯ ಗಂಗೆ, ಜಯ ಜಯ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ, ಜಯ ಜಯ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ, ಜಯ ಜಯ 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 ಗಂಗೆ, ಜಯ ಜಯ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ, ಜಯ ಜಯ ಗಂಗೆ. ಈ ಗಂಗೆ ಯಾಕಿಷ್ಟು ಪವಿತ್ರಳಾದ್ಲು? ಗಂಗೆ ಜೊತೆ ಹುಟ್ಟಿ ಬಂದಂತಹ ಎಷ್ಟೋ ತೀರ್ಥಗಳಿದೆ. ಯಾವ ತೀರ್ಥಕ್ಕೂ ಸಿಗದಂತಹ ಒಂದು ಪ್ರಾಧಾನ್ಯತೆ ಈ ಗಂಗೆಗೆ ಯಾಕೆ ಬಂತು? ಗಂಗೆ ನಾನು ಎಂಬತಕ್ಕಂಥ ಅಹಮ್ಮಿಂದ ತುಂಬಿ ತುಳುಕಿಸ್ಕೊಂಡು ಒಂದು ಕಡೆ ಕೂತಿದ್ದಂತೆ. ಆದರೆ ನಮ್ಮನ್ನ ಅಗಲಿರ್ತಕ್ಕಂತಹ ನಮ್ಮ ಪಿತೃದೇವತೆಗಳಿದ್ದಾರಲ್ಲ, ನಮ್ಮನ್ನ ಅಗಲಿರ್ತಕ್ಕಂತಹ ನಮ್ಮ ಪಿತೃದೇವತೆಗಳು ಯಾರು ಪಿತೃದೇವತೆಗಳಿದ್ದಾರೋ ಅವರಿಗೆ ಮೋಕ್ಷ ಬೇಕಿತ್ತು. ಅವರಿಗೆ ಮೋಕ್ಷ ಬೇಕು ಅಂತ ಹೇಳಿ ದೇವತೆಗಳೆಲ್ಲರೂ ಸಹಿತ ಅಗಲಿರ್ತಕ್ಕಂತಹ ಪಿತೃದೇವತೆಗಳಿಗೆ ದೇವತೆಗಳೇ ಸಹಿತ ಪ್ರಾರ್ಥನೆ ಮಾಡ್ತಾರೆ. ನಮ್ಮನ್ನು ಅಗಲಿರ್ತಕ್ಕಂತಹ ಪಿತೃಗಳಿಗೆ ಮೋಕ್ಷ ಸಿಗಬೇಕಾದ್ರೆ ಗಂಗೆ ಬೇಕು. ಆದ್ರೆ ಗಂಗೆನ ತರೋದು ಯಾರಪ್ಪ? ಗಂಗೆಯನ್ನು ದಡಗಿಳಿಸುವಂತಹ ಕಾಯಕ ಭಗೀರಥನಿಗಲ್ದಿರ ಮತ್ತೊಬ್ಬರಿಗಲ್ಲ. ಭಗೀರಥ ಗಂಗೆಯನ್ನು ತಂದ್ರೆ ಆ ಬರುವಂತ ರಭಸ ಇದ್ದಾಳಲ್ಲ ತಾಯಿ, ಆ ರಭಸವನ್ನ ಕಂಟ್ರೋಲ್ ಮಾಡೋ ಶಕ್ತಿ ಯಾರಿಗೂ ಇಲ್ಲ. ಅದಕ್ಕೆ ಹೆಣ್ಣಿನ ಮನಸ್ಸು ಬಹಳ ಮೃದು. ಮೃದುವಾದಂಥ ಮನಸ್ಸಲ್ಲಿರ್ತಕ್ಕಂಥ ಹೆಣ್ಣು ಹೆಣ್ಣು ಒಲದ್ರೆ ದೇವತೆ ಆಗ್ತಾಳೆ, ಮುನಿದ್ರೆ ಕುಮಾರಿ ಆಗ್ತಾಳೆ. ಅಂತ ಒಂದು ಹೆಣ್ಣು ಗಂಗೆಯನ್ನ ಎಲ್ಲರೂ ಸಹಿತ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿ ಒಂದು ದಿವಸ ಭಗೀರಥನ ಭಗೀರಥನ ಬಳಿ ಎಲ್ಲರೂ ಕೇಳ್ಕೊಳ್ತಾರೆ. ಭಗೀರಥನ ಹತ್ರ ಕೇಳಿದಾಗ ಭಗೀರಥ ಒಪ್ಪಿಕೊಂಡು ಜಪ ಅನುಷ್ಠಾನಗಳನ್ನು ಮಾಡಿ ಗಂಗೆಯನ್ನು ಧರೆಗಿಳಿಸ್ತೀನಿ, ಆದ್ರೆ ಆ ತಾಯಿ ಬರುವಂತ ರಭಸವನ್ನು ಕಂಟ್ರೋಲ್ ಮಾಡೋ ಶಕ್ತಿ ನನಗಿಲ್ಲ, ಇದಕ್ಕೆ ನೀವೇನಾದ್ರೂ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡಿ ಅಂದಾಗ ಎಲ್ಲರೂ ಹೋಗಿ ಕೈಲಾಸದಲ್ಲಿ ನಿಂತ್ಕೊಳ್ತಾರೆ. ಕೈಲಾಸದಲ್ಲಿ ನಿಂತು ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಹರ ಹರ ಮಹಾದೇವ. ಪ್ರಾರ್ಥನೆ ಮಾಡಿದಾಗ ಶಿವನಿಗೆ ಅತಿಯಾದಂಥ ಕೋಪ ಬಂದರೂ ಜಟೆಯನ್ನು ಬಿಚ್ತಾನೆ. ತುಂಬಾ ಸಂತೋಷ ಆದರೂ ಸಹಿತ ತನ್ನ ಜಟೆಯನ್ನು ಬಿಚ್ಚಿ ನಾಟ್ಯವನ್ನು ಆಡ್ತಾರೆ. ಅಂತಹ ಸಾಂಬ ಸದಾಶಿವ ನಾಟ್ಯವನ್ನು ಆಡ್ತಾ ಬರುವಂತ ಆ ರಭಸದ ಗಂಗೆಯನ್ನ ತನ್ನ ಜಟೆಯಲ್ಲಿ ಗಂಟು ಹಾಕ್ತಾನೆ. ಯಾವಾಗ ಜಟೆಯಲ್ಲಿ ತಾನು ಗಂಟನ್ನ ಧರಿಸ್ತಾನೋ, ಗಂಟನ್ನ ಧರಿಸಿ ಶಿವ ತನ್ನ ತಲೆಯ ಮೇಲೆ ಗಂಗೆಯನ್ನು ಇರಿಸ್ಕೊಳ್ತಾನೋ, ಆಗ ಸಂಪೂರ್ಣವಾಗಿ ತಾಂಸಲಾಗ್ತಾಳೆ ಗಂಗೆ. ಅಲ್ಲಿಂದ ಆ ಗಂಗೆಗೆ ಅಷ್ಟು ಪವಿತ್ರ ಸಿಕ್ಬಿಡುತ್ತೆ. ಪವಿತ್ರ ಸ್ಥಾನ ಹೇಗೆ ಬಂತು ಅನ್ನೋದನ್ನ ತಾವೆಲ್ಲರೂ ತಿಳ್ಕೊಂಡಿದ್ದೀರಿ. ಇಂತಹ ಪರಮ ಪವಿತ್ರವಾಗಿರ್ತಕ್ಕಂತಹ ಗಂಗೆಯ ಆರಾಧನೆಯನ್ನ, ಗಂಗಾದಿ ಸಕಲ ತೀರ್ಥ ಆವಾಹನೆಯನ್ನ ತಾವೆಲ್ಲರೂ ದರ್ಶನ ಮಾಡ್ತಿದ್ದೀರಿ. ಎರಡೂ ಕೈ ಮೇಲೆತ್ತಿ, ನಿಮ್ಮ ಕೈಗಳು ಆಗಿಂದಾಗಲೇ ದೇವರಿಗೆ ತೋರಿಸಿ, ಎರಡೂ ಕೈ ಮೇಲೆತ್ತಿ ಹೇಳಿ, ಹರ ಹರ ಗಂಗೆ, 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 ಹರ ಹರ ಗಂಗೆ. ಎಲ್ಲರ ಪಾಪವನ್ನು ತೊಳಿತಕ್ಕಂಥ ಗಂಗೆ ಗರ್ಭಗುಡಿಯಲ್ಲಿ ಸಾಲಿಗ್ರಾಮ ಕ್ಷೇತ್ರದಲ್ಲಿ ವಿರಾಜಮಾನಲಾಗಿ ಕೂತು ದೇವಿ ಗರ್ಭಗುಡಿಯನ್ನ ಪ್ರವೇಶಿಸುತ್ತಾಳೆ. ದರ್ಶನ ಮಾಡ್ಕೊಳ್ಳಿ, ಕೂತ್ಕೊಳ್ಳಿ. ಈಗ ಈಗೆಲ್ಲ ಕೂತ್ಕೊಂಡ್ಬಿಡ್ಬೇಕು, ಇಲ್ಲ ಕೂತ್ಕೊಳ್ಳಿ. ಮುನಿರಾಜ್
ಮನಸಾ ವಾಚಮಕ್ರತ ಅತ್ರಾಸಕಾಯ ಚಕ್ಯಾನಿ ಜಾಯತೆ ಪತ್ರೇಶಾ ಲಕ್ಷ್ಮೀ ಹಿತಾನಿವಾಸಿ ಇದಂ ವಿಷ್ಣುರ್ವಿಚಕ್ರಮೇ ತ್ರೇಧಾನಿರತೆ ಪದಂ ಸಮೂಢಮಸ್ಯ ವಾಗುಂಸುರೇ. ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಖಡ್ಗದಂಷ್ಟ್ರಾಯ ವಿದ್ಮಹೇ ಯಜ್ಞಾತ್ವರಾಯ ಧೀಮಹಿ ತನ್ನೋ ಭೂವರಃ ಪ್ರಚೋದಯಾತ್. ನಮೋ ಅಸ್ತು ಸರ್ಪೇಭ್ಯೋ ಯೇ ಕೀಟಪೃಥಿವೀಮನೋ ಯೇ ಅಂತರಿಕ್ಷ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ.
ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನಃ ಷಣ್ಮುಖ ಪ್ರಚೋದಯಾತ್. ಗೌರೀ ಸಲಿಲಾನಿ ತತ್ಸತ್ಯೇವ ಪದೇ ವಿಪದೇ ನಾಗಣಪದೇ ಅಷ್ಟಾವದೇ ನಮಸ್ಕಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಅಲ್ಲಿ ಬಂದ್ಬಿಡಿ. ಆ ಡಬ್ರಿ ಆ ಕಡೆ ಹಾಕಿ.
ಗೋವಿಂದ ಗೋವಿಂದ
ಅಲ್ಲೇ ಇರಿ.
ಗೋವಿಂದ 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 ಗೋವಿಂದ.
ಅಲ್ಲಾಡಿಸ್ಬೇಡಿ. ಅಲ್ಲ, ನೀವು ಕ್ಯಾಶ್ ತೆಗಿಬೇಕು ಸಾಕು. ಅಲ್ಲಾಡಿಸ್ಬೇಡಿ ಜಾಸ್ತಿ. ಏ ನಾಗ. ಇದೆಲ್ಲ ಅಲ್ಲಾಡಿಸ್ಬಿಟ್ರೆ ಆಗಲ್ಲ. ಇಲ್ಲಿ ನೋಡಿ, ಕ್ಲಾರಿಟಿ ಇದೆಲ್ಲ ನೋಡ್ಕೊತಾ ಇರ್ಬೇಕು ನೀವು. ಇದೆಲ್ಲ ಬರಬಾರ್ದು.